ಇನ್ನೊಂದು ಹೇಳಿದ್ರು ಅವರು, ನೂರು ವರ್ಷಗಳ ಅಂದರೆ ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಆರಂಭಗೊಂಡಿದ್ದು ಈ ವರ್ಷ ನೂರು ವರ್ಷ ಕಳೀತಾ ಇದೆ, ಅದರಲ್ಲಿ ಹತ್ತು ವರ್ಷ ನಿಷೇಧ ಆಗಿದೆ ಅಂತ, ತೊಂಬತ್ತು ವರ್ಷ ಟೆಕ್ನಿಕಲಿ ಆರ್ ಎಸ್ ಎಸ್ಗೆ ಅಂತಾರೆ ಅವರು.
ಚಿಕ್ಕ ಮಕ್ಕಳು
ಆ ನಿಷೇಧಗಳ ಬಗ್ಗೆ ಮಾತಾಡೋಣ. ಮೊದಲನೇ ನಿಷೇಧ ಗಾಂಧಿ ಹತ್ಯೆಯ ಸಂದರ್ಭದಲ್ಲಿ, ಎರಡನೇ ನಿಷೇಧ ಇಂದಿರಾ ಗಾಂಧಿ ಎಮರ್ಜೆನ್ಸಿ ಹಾಕಿದಾಗ, ಮೂರನೇ ನಿಷೇಧ ಬಾಬರಿ ಮಸೀದಿ ಧ್ವಂಸವಾದಾಗ.
ನೋಡಿ, ಇವಾಗ ಹತ್ತೊಂಬತ್ತು ನೂರ ತೊಂಬತ್ ಹತ್ತೊಂಬತ್ತು ನೂರ ಇಪ್ಪತ್ತೈದರಲ್ಲಿ ಸಂಘ ಪ್ರಾರಂಭ ಆಯಿತು ವಿಜಯದಶಮಿ ದಿವಸ. ಈಗ ಅದಕ್ಕೆ ನೂರು ವರ್ಷ ಆಗಿದೆ ಅಂತ ಆಯಿತು. ಏನಾಗತ್ತೆ ಹಾಗಾದರೆ? ಒಬ್ಬ ಮನುಷ್ಯನ ಆಯಸ್ಸು ಅಂತ ಇಟ್ಕೊಳ್ಳೋಣ, ಹಿಂಗೆ ನಡೀತಾ ಇರುತ್ತೆ. ನೋಡಪ್ಪ, ನಾಲ್ಕು ದಿವಸ ನಿನಗೆ ಹುಷಾರು ತಪ್ಪಿ ಮಲ್ಕೊಂಡಿದ್ದೆ, ಹಾಂ ಮೈನಸ್ ಮಾಡಿಬಿಡೋಣ, ಇನ್ನೊಂದನ್ನು ಮೈನಸ್ ಮಾಡಿಬಿಡೋಣ, ಹಾಂ ಭಾಳ ಚೆನ್ನಾಗಿದೆ ಆಯಿತು.
ಆ ನಾಲ್ಕು ದಿವಸ ಮೈನಸ್ ಮಾಡೋಣಕ್ಕಾಗತ್ತೆ.
ಮತ್ತು ಇನ್ನೊಂದೇನು ಗೊತ್ತಾ ಸರ್, ನಾ ಇದನ್ನು ಹೇಳ್ಬಿಡ್ತೀನಿ. ಏನಂದರೆ ನೂರು ವರ್ಷ ಅನ್ನೋದು ಒಂದು ಮೈಲಿಗಲ್ಲಪ್ಪ ಅಷ್ಟೇನೆ. ಹುಡುಗ ಮಗು ಮನೆಯಿಂದ ಹೊಸಲು ದಾಟಿದ್ರೆ ಒಂದು ಮೈಲಿಗಲ್ಲು, ಬಾಯಿಗೆ ಒಂದು ತುತ್ತು ಅನ್ನ ಹಾಕ್ಕೊಂಡ್ರೆ ಮೈಲಿಗಲ್ಲು.
ಓಕೆ,
ಈ ಥರದ್ದು ಎಷ್ಟೋ ಮೈಲಿಗಲ್ಲುಗಳು ಬರುತ್ತೆ.
ಅಲ್ಲ ನಾನು
ಅದಕ್ಕೆಲ್ಲ ಹಾ ನೂರು ಅಂದ್ರೆ ಹಾ ಎಷ್ಟು ಮೈನಸ್ ಮಾಡಲಿ ನೋಡಿ, ಇದೇ ಚಿಂತನೆ, ಮೈನಸ್ ಮಾಡೋಣ, ಇವ್ರಿಗೆ ಹೆಂಗಾದ್ರೂ ಎಳೆಯೋಣ, ಹಾ ಇಂಥವೇನೆ.
ಓಕೆ, ಆ ನಿಷೇಧಗಳ ಬಗ್ಗೆ ಮಾತಾಡೋಣ ಫಡ್ಕೆ ಅವರೇ. ಆರ್ ಎಸ್ ಎಸ್ನ ಆರ್ ಎಸ್ ಎಸ್ ನಿಷೇಧ ಮಾಡಬೇಕಾದಂಥ ಸಂದರ್ಭ ಏನು ಬಂತು? ಗಾಂಧಿ ಹತ್ಯೆಗೂ ಆರ್ ಎಸ್ ಎಸ್ಗೂ ಏನು ಸಂಬಂಧ?
ಗಾಂಧಿ ಹತ್ಯೆಗೂ ಆರ್ ಎಸ್ ಎಸ್ಗೂ ಸಂಬಂಧ ಇಲ್ಲ ಅಂಥೇಳಿ ಕೋರ್ಟ್ಗಳೇ ಸ್ಪಷ್ಟವಾಗಿ ಬೇಕಾದಷ್ಟು ಕೇಸ್ಗಳಲ್ಲಿ ಹೇಳಿದೆ. ಮತ್ತು ಯುವ ಜನನಾಯಕರು ಅದಕ್ಕೆ ಸಂಬಂಧ ಇದೆ ಅಂತ ಹೇಳಿ ಅದಕ್ಕೆ ಕ್ಷಮಾಪಣೆನೂ ಕೇಳಿಬಿಟ್ಟಿದ್ದಾರೆ. ಅದನ್ನು ಎಲ್ಲ ನಾವು ನೋಡಿದ್ದೀವಿ, ಸಾರ್ವಜನಿಕವಾಗಿ ಬೇಕಾದಷ್ಟೇ ನೋಡಿದ್ದೀವಿ. ಸಂಬಂಧ ಕಟ್ಟಕ್ಕೆ ಹೋಗ್ತಾರೆ, ಇವ್ರಿಗೆ ಆಗಲ್ಲ. ಆಮೇಲೆ ಹಸ್ತ ತೋರಿಸಿ ಅವಲಕ್ಷಣ ಅಂತಾರಲ್ಲ, ಹಸ್ತ ತೋರಿಸಿ ಅವಲಕ್ಷಣ ತೋರಿಸ್ಕೊಂಡು ಬಂದಿದ್ದಾರೆ ವಾಪಸ್ಸು.
ಓಕೆ, ಇಂದಿರಾ ಗಾಂಧಿ ಎಮರ್ಜೆನ್ಸಿ ಸಂದರ್ಭದಲ್ಲಿ ಬ್ಯಾನ್ ಆಗಿದ್ದು ಆರ್ ಎಸ್ ಎಸ್ಗೆ ಹೆಮ್ಮೆ ಅನ್ಬೋದು ನಾವು ಎಮರ್ಜೆನ್ಸಿ ಸಂದರ್ಭದಲ್ಲಿ.
ಬೇಕಾದಷ್ಟು ಆಗಿದೆ. ಅಲ್ಲ, ಹೆಮ್ಮೆನೋ ಈಗ ಹೆಮ್ಮೆ ಗಿಮ್ಮೆ ಅನ್ನೋ ಪ್ರಶ್ನೆ ಅಲ್ಲ.
ಹ್ಞೂ
ತಪ್ಪಾಗಿ ಬ್ಯಾನ್ ಮಾಡಿದಾಗ ವಾಪಸ್ ತಗೊಳ್ಳೋಂಥ ಪರಿಸ್ಥಿತಿ ಬರ್ತೋ ಬಂತೋ ಇಲ್ವೋ ಅಷ್ಟೇ ನೋಡೋಣ.
ನೋ, Priyank Kharge ಅವರು ಹೇಳಿದ್ರು ನೀವು ಕೈಕಾಲು ಬಿದ್ದು ನಿಷೇಧವನ್ನು ವಾಪಸ್ ತೆಗಿಯೋಂಗೆ ಮಾಡಿದ್ರು.
ನೋಡಿ, ಯಾವ ಕೈಕಾಲು ಬಿದ್ದೇವನು ನಿಷೇಧನ ವಾಪಸ್ ತಗೊಳ್ಳೋದಕ್ಕೆ ಪ್ರಾರ್ಥಿಸಿಲ್ಲ. ನಾವು ಸ್ಪಷ್ಟೀಕರಣ ಕೊಟ್ಟಿದ್ದೀವಿ. ಯಾಕಪ್ಪ ಮಾಡ್ತಾ ಇದ್ದೀರಾ?
ಹ್ಞೂ
ನಾವು ಏನು ತಪ್ಪು ಮಾಡಿಲ್ಲ. ತಪ್ಪು ಮಾಡಿದ್ದಿದ್ರೆ ತೋರಿಸಿ.
ಓಕೆ,
ಅಕಸ್ಮಾತ್ ತಪ್ಪೇ ಮಾಡಿದ್ದಿದ್ರೆ ನಿಷೇಧ ಮುಂದುವರಿತಿತ್ತು ತಾನೆ. ಯಾಕೆ ಮುಂದುವರಿಲಿಲ್ಲ? ಯಾಕೆ ಅಂದರೆ ಪ್ರೂಫು ಎವಿಡೆನ್ಸು ಇಲ್ಲ. ಮತ್ತೆ ಯಶ್ ಒಂದು ಸುಳ್ಳನ್ನು ಸಾವಿರ ಸಲ ಹೇಳಿ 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 ಮಾಡಿದ್ರು ಒಂದಿಷ್ಟು ಜನಕ್ಕೆ ಒಂದಿಷ್ಟು ಕಾಲ ಯಾಮಾರಿಸಬಹುದು, ಅದಕ್ಕಿಂತ ಜಾಸ್ತಿ ಯಾಮಾರ್ಸಕ್ಕಾಗಲ್ಲ. ಮತ್ತು ಇನ್ನೊಂದು ಹೇಳಿದ್ರು, ನಿಮ್ಗೇನಪ್ಪ ಹದಿನೆಂಟು ತುಂಬಿಡ್ಲಿ, ಆಮೇಲೆ ಅವ್ನು ಇದಕ್ಕಾದ್ರೂ ಹೋಗ್ಲಿ ಅದಕ್ಕಾದ್ರೂ ಹೋಗ್ಲಿ. ಯಾಕೆ ಸ್ವಾಮಿ, ಒಂದು ಹುಡುಗ ಬಂದು ಒಂದು ಯೋಗಾಸನ ಮಾಡ್ತೀನಿ ಸುಭಾಷ್ ಇವ್ರಿಗೆ ಅಲ್ಲೇ ಮತ್ತು ಅಂದರೆ
ನಾವು ಅದನ್ನು ಮಾಡೋದಕ್ಕೆ ಎನ್ ಎಸ್ ಎಸ್ ಇದೆ, ಎನ್ ಸಿ ಸಿ ಇದೆ, ಶಾಲೆಗಳಲ್ಲಿ ಅಧಿಕೃತವಾಗಿದ್ದಾವೆ.
ಹಾಗಾದ್ರೆ ಇನ್ನೊಂದಿರ್ಬ ನಿಂದಿರ್ಬೇ ನಿಂದಿರಬಾರ್ದು, ಅದೆಲ್ಲ ಇದೆ, ನಿಂದಿರಬಾರ್ದು. ಮಾನಸಿಕತೆ ತೋರಿಸ್ತಾ ಇದೆ ಸ್ವಾಮಿ. ನಾನು ಏನು ಹೇಳ್ತಾ ಇಲ್ಲ, ಅವ್ರದ್ದು ನೆನೆ ಕ್ಲಿಯರ್ ಆಗಿ ಯೋಚನೆ ಮಾಡಿಬಿಡ್ಲಿ ಜನ, ಅವ್ರಿಗೆ ಗೊತ್ತಾಗುತ್ತೆ. ಹಾಂ, ರಾಮಕೃಷ್ಣ ಆಶ್ರಮ ಇದೆ, ಇಸ್ಕಾನ್ ಇದೆ, ನೀನು ಯಾಕೆ?
ಹೌದು.